ಒಳ್ಳೆ ಹುಡುಗಿ
ಈ ಭಾವನಾ.
ಓಕೆ, ವಿವಾನ್.
ಹಾಯ್, ಎಲ್ರಿಗೂ ನಮಸ್ಕಾರ. Manoj Vivan ಅಂತ. ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಹಾಗೆ ತ್ರೀ ವೀಕ್ಸ್ ಬ್ಯಾಕ್ ನಮ್ಮ ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್ ಆಯಿತು. ಅದು ಕೂಡ ಎಲ್ಲೆಡೆ ಅದ್ಭುತವಾದಂತಹ ಪ್ರತಿಕ್ರಿಯೆ ಬರ್ತಿದೆ. ಸೊ ಅದಕ್ಕೂ ತುಂಬ ಖುಷಿ ಆಯಿತು. ಸೊ ನಿನ್ನೆ ಮದರ್ಸ್ ಡೇ ಇತ್ತು, ಬಟ್ ನಾನು ನನ್ನ ನಮ್ಮ ಅಮ್ಮಗೆ ವಿಶ್ ಮಾಡಿಲ್ಲ. ನನಗೆ ವಿಶ್ ಮಾಡೋಕೆ ಇಷ್ಟ ಇಲ್ಲ. ಯಾಕೆ ಗೊತ್ತಾ? ನಮ್ಮ ಅಮ್ಮ ನನ್ನ ಕರೆಕ್ಟಾಗಿ ಬೆಳೆಸಿಲ್ಲ ಸರ್. ಕರೆಕ್ಟಾಗಿ ನಮ್ಮಮ್ಮ ಫಸ್ಟ್ ಫಸ್ಟ್ ಅವ್ರು ಕರೆಕ್ಟಾಗಿ ಇರ್ತಾರೆ, ನಾನು ಕರೆಕ್ಟಾಗಿ ಬೆಳೆಯೋಕೆ. ನಮ್ಮಮ್ಮ ಇದರಲ್ಲಿ ex heroine cum politician. Midnight ಅನ್ನಂಗಿಲ್ಲ, ಡೇ ಅನ್ನಂಗಿಲ್ಲ, ಪಬ್ಬು, ಬಾರು, ರೆಸ್ಟೋರೆಂಟ್ ಎಲ್ಲ ನೋಡ್ರು ನಮ್ಮ ಅಮ್ಮಂದೇ ಮೀಟಿಂಗು. ಇನ್ನ ನಾನು ಅವ್ರ ಮಗ, ನಾನು ಎಷ್ಟು ಮಾತ್ರ ಮಾಡ್ತೀನಿ. ಸೊ ನನ್ನ ಗ್ಯಾಂಗು, ನಾವು ಮಾಡ್ದಿರೋ ಕೆಲಸ ಇಲ್ಲ, ನಾವು ಹೋಗ್ದಿರೋ ಜಾಗ ಇಲ್ಲ, ಲೊಚ್ಚ, ಲೋಫರ್, ಲಫಂಗ ಎಲ್ಲ ಕೆಲಸನೂ ನಾವು ಮಾಡಿದ್ದೀವಿ. ಸೊ ಇದಕ್ಕೆಲ್ಲ ಧೈರ್ಯ ಏನ್ ಗೊತ್ತಾ? ನಮ್ಮ ಅಪ್ಪ ಅಮ್ಮ ಬಂದು ನೋಡ್ಕೊಂತಾರೆ, ದುಡ್ಡಲ್ಲಿ ಎಲ್ಲರನ್ನೂ ಮುಚ್ಚಾಕ್ತಾರೆ ಅನ್ನೋ ಧೈರ್ಯ ನಮ್ಗೆ. ಯಾವನು ನಮ್ಮನ್ನ ಟಚ್ ಮಾಡೋಕ್ಕಾಗಲ್ಲ ಅನ್ನೋ ಕಾನ್ಫಿಡೆನ್ಸ್ ನಮ್ಗೆ. ಇದು ನಮ್ಮ ಸಿನಿಮಾ ಕ್ಯಾರೆಕ್ಟರ್, ನನ್ನ ಒರಿಜಿನಲ್ ಕ್ಯಾರೆಕ್ಟರ್ ಅಲ್ಲ. Yes, thank you so much ನಮ್ಮ ಡೈರೆಕ್ಟರ್ಗೆ ಇಂಥ ಅದ್ಭುತವಾದಂಥ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಮ್ಮ ಡೈರೆಕ್ಟರ್ ವಿಷನ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪ್ರೊಡ್ಯೂಸರ್ ಶ್ರಮಕ್ಕೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ ನಮ್ಮ ವಿಜಯ್ ಸರ್, ಅದಕ್ಕೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸೋಮಣ್ಣ, ರುದ್ರಮ್ಮ ಎಲ್ಲರೂ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ನಮ್ಮ ಇ ಪಿ ಶ್ರೀಕಾಂತ್ ಸರ್ ಕೂಡ, ನಮ್ಮ ಕ್ಯಾಮ್ರಾಮನ್, ನಮ್ಮ ಡಿ ಒ ಪಿ ಕುಮಾರ್ ಗೌಡ ಅವರು ಮತ್ತೆ ಅರುಣ್ ಸುರೇಶ್ ಸರ್, ಅಂಡ್ ನಮ್ಮ ಎಡಿಟ್ರು ಪವನ್ ಗೌಡ, ಎಲ್ಲರೂ ಅಷ್ಟೇ ಅದ್ಭುತವಾದ ಟೆಕ್ನಿಷಿಯನ್. ನಮ್ಮ ಮೇಕಪ್ ಆರ್ಟಿಸ್ಟ್ ನಾನು ಮರೆಯಂಗೆ ಮರೆಯಂಗೆ ಇಲ್ಲ, ನಮ್ಮ ಮಂಜಣ್ಣ. ಸೊ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಾಫರ್ ಐಕ್ ಮಂಜು ಮಾಸ್ಟರ್, ಮೋಹನ್ ಮಾಸ್ಟರ್, ಎಲ್ಲರೂ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಅವ್ರ ಕೆಲಸ ಇವತ್ತಿಲ್ಲಿ ಪರದೆ ಮೇಲೆ ಮಾತಾಡ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ನೀವು ಕೂಡ ಮೀಡಿಯಾದವರು, ಎಲ್ಲ ಮೀಡಿಯಾದವರು ಮತ್ತೆ ಪತ್ರಕರ್ತರು, ಯೂಟ್ಯೂಬರ್ಸ್ ಅಂಡ್ ಎಲ್ಲ ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ನಮ್ಮನ್ನ ಇವತ್ತು ತನಕ ಕೈ ಹಿಡಿದು ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಾ. ಇದೇ ರೀತಿ ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ನಮ್ಗೆ ಕೊಡ್ತಾ ಬನ್ನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಾವು ನಾವು ನಮ್ ಲೈಕ್ ಸಿನಿಮಾದವ್ರಿಗೆ ಅಂಡ್ ಜನಕ್ಕೆ ಮಧ್ಯದಲ್ಲಿರುವಂತ ಕನೆಕ್ಟಿವಿಟಿ ಅನ್ನೋ ಸೇತುವೆನೇ ನೀವುಗಳು. ಸೊ ನೀವು ಪವರ್ಫುಲ್ ಆಗಿ ನಮಗೆ ಸಪೋರ್ಟ್ ಕೊಟ್ಟಾಗ ಮಾತ್ರ ಜನಕ್ಕೆ ಅದು ಕನೆಕ್ಟ್ ಲೈಕ್ ಕನೆಕ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಆ, ಆ, ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ಅಂಡ್ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ, ನಮ್ಮ ಚಿತ್ರತಂಡದ ಮೇಲೆ ಸದಾ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much, love you all. Jai Shriram.
Thank you. ಇದೆ ನಮ್ಮ ಕಾಲನೇ ಚೆನ್ನಾಗಿತ್ತು, ಮೊಬೈಲ್ ಫೋನ್ ಇರಲಿಲ್ಲ
ಹೌದು.
ಅವಾಗೆಲ್ಲ.
C D
ಪೆನ್ ಡ್ರೈವ್ ಇರಲಿಲ್ಲ.
ಅಲ್ಲ, ನಮ್ಗೆ first of all college days ಅಲ್ಲಿ ಈಗ ನಡೀತಾ ಇದೆಯಲ್ಲ ಆ ತರ ಎಲ್ಲ ಏನು ಇರ್ಲಿಲ್ಲಪ್ಪ. ಒಂದು ಹುಡುಗಿನ ಮಾತಾಡಿಸ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ಬೇಕಾಗಿತ್ತು, ಧೈರ್ಯನೇ ಬರ್ತಿರ್ಲಿಲ್ಲ ಮಾತಾಡ್ಸಕ್ಕೆ. ಸರ್ ಏನ್ ಸರ್ ಏನ್ ಹೇಳ್ತೀರಿ ಸರ್ ಸುಬ್ರಹ್ಮಣ್ಯ ಸರ್? ಈಗ ಮೊಬೈಲ್ ಬಹುಶಃ ಎಲ್ಲರನ್ನೂ ತುಂಬಾ ಹತ್ರ ಮಾಡ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾ ಹ್ಯಾಸ್ ಅದು ಒಳ್ಳೆತನಕ್ಕಿಂತ ಹೆಚ್ಚಾಗಿ ಕೆಟ್ಟದಕ್ಕೆ ಬಳಸ್ಕೊಳ್ತಾ ಇರೋದು ದುರಂತ ಕೂಡ. ಎನಿವೆ, ಫೈನಲ್ ಆಗಿ ಪ್ರೊಡ್ಯೂಸರ್ಸ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರಾ? ಹಾ ಸರ್ ಪ್ಲೀಸ್, ಸುಬ್ರಹ್ಮಣ್ಯ ಕುಕ್ಕೆ ಅವರು ಮತ್ತೆ ಶಿವಲಿಂಗೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸರ್, ಈಗ ಪ್ರೆಸ್ನವ್ರು ಕೇಳ್ತಾರೆ ಬಡ್ಜೆಟ್ ಎಷ್ಟಾಯ್ತು, ರಿಲೀಸ್ಗೆ ಎಷ್ಟು ಬೇಕು, ಯಾವಾಗ ರಿಲೀಸು ಅಂತ ಎಲ್ಲರೂ ಹೇಳ್ಬಿಡಿ.
ಉತ್ತರ ಕೊಡ್ತೀನಿ, ಅದಕ್ಕೆ ತೊಂದರೆ ಇಲ್ಲ. ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವ್ರಿಗೂ, ಡಿಜಿಟಲ್ ಮೀಡಿಯಾದವ್ರಿಗೂ ಮತ್ತು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೂ, ಎಲ್ಲ ಕಲಾವಿದರಿಗೂ ಆ, ನನ್ನ ನಮಸ್ಕಾರಗಳು. ಈ ಚಿತ್ರ ಶುರು ಆಗ್ಬೇಕಾದ್ರೆ ನಮಗದು ನಮ್ಮಿಬ್ಬರಿಗೂ ಏನು ಗೊತ್ತಿಲ್ಲ. ಅರುಣ್ ಅವರು ಸಡನ್ ಆಗಿ ಬಂದ್ರು ಒಂದಿನ. ಎಲ್ಲೋ ನಂಬರ್ ತಗೊಂಡೆ, ಯಾರಿಂದನೋ ನಂಬರ್ ಸಿಕ್ತು, ತಮ್ಮ ಹತ್ರ ಮಾತಾಡ್ಬೇಕು ಸರ್ ಅಂತ ಫೋನ್ ಮಾಡಿದ್ರು. ಬನ್ನಿ ಅಂತ ಕರೆದೆ, ಬಂದ್ರು. ಈ ತರ ಚಿತ್ರ ಒಂದು ಮಾಡ್ಬೇಕು ಅಂತಿದ್ದೀನಿ ಅಂತ ಏನೋ ಒಂದು ಹೇಳಿದ್ರು. ಏನು ಅಂತ ನಮ್ಗೆ ಅದು ಅರ್ಥನೂ ಆಗ್ಲಿಲ್ಲ. ಸರಿ, ನಾವು ಆಯ್ತು ಮಾಡಿ ಮಾಡೋಣ ಅಂತಂದೆ. ಆಮೇಲೆ ಒಂದ್ ಎರಡ್ ಮೂರ್ ಸತಿ ಫೋನ್ ಮಾಡಿದ್ರೆ ಯಾಕೋ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ, ಕರ್ಸೋಣ ಅಂತ ಹೇಳ್ಬಿಟ್ಟು ನಮ್ ಗೌಡ್ರಿಗೆ ಹೇಳ್ಬಿಟ್ಟು ಕರ್ಸಿದ್ವಿ. ಬಂದ್ರು. ಬಂದಾದ್ಮೇಲೆ ಈ ತರ ಮಾಡೋಣ ಅಂತಿದೀವಿ, ನಮ್ಗೆ ಏನು ಗೊತ್ತಿಲ್ಲ, ಏನ್ ಬಜೆಟ್ ಅಂತ ಕೇಳಲಿಲ್ಲ, ಏನ್ ಕಥೆನೂ ಕೇಳಿಲ್ಲ. ಆಯ್ತಪ್ಪ ಮಾಡಿ ಅಂತಂದ್ವಿ. ಆಫೀಸ್ ಮಾಡ್ಬೇಕು ಸರ್ ಅಂದ್ರು, ಮಾಡಿ ಅಂತಂದ್ವಿ. ದುಡ್ಡು ಬೇಕು ಅಂತಂದ್ರು, ದುಡ್ಡು ಕೊಟ್ವಿ. ಇವತ್ತವರೆಗೂ ಆ ಒಂದು ನಂಬಿಕೆ ಮೇಲೆ ದುಡ್ಡು ಕೊಡ್ತಾನೇ ಬಂದಿದೀವಿ. ಹಾ ಆದ್ರೆ ಇವತ್ತು ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಎಷ್ಟು ಖರ್ಚಾಗಿದೆ ಅಂದ್ಬಿಟ್ಟು. ಹಾ ಏನಾಗ್ತಿದೆ, ಏನ್ ನಡೀತಿದೆ ಅಂತ, ಏನ್ ಅರುಣ್ ಹೇಳ್ತಾರೆ, ಏನ್ ಮಾಡ್ತಾ ಇದ್ದಾರೆ ಅದು ನೋಡ್ತೀವಿ. ಅವ್ರೇನ್ ಬಂದು ಹೇಳ್ತಾರೆ, ತಲೆ ಅಲ್ಲಾಡ್ಸ್ಕೊಂಡು ಹ್ಞೂ ಅಂತೀವಿ ಅಷ್ಟೇ. ಅಷ್ಟು ಮಾತ್ರ ಗೊತ್ತು. ಆದ್ರೆ
ನಿಮ್ ನಿಮ್ ನಂಬರ್ ನಮಗೂ ಬೇಕು.
ಖಂಡಿತ ಕೊಡ್ತೀವಿ, ಖಂಡಿತ ಕೊಡ್ತೀವಿ. ಮಾಧ್ಯಮದವ್ರು ಕೊಟ್ರೆ ಎಲ್ಲ ನಂಬರ್ಗಳು ಕೊಟ್ಬಿಡ್ತಾರೆ. ಆದ್ರೆ ನಾನು ಒಂದು ಒಂದು ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ಚಿತ್ರದ ಚಿತ್ರದ ಒಂದು ಬ್ಯಾಕ್ಗ್ರೌಂಡ್ ಇತ್ತು. ಯಾಕಂದ್ರೆ ನಮ್ಮ ತಂದೆ ಶ್ರೀಕಂಠ ಶಾಸ್ತ್ರಿ ಕುಕ್ಕೆ ಅಂತ ದೊಡ್ಡ ಕಲಾವಿದರು, ಚಿತ್ರಕಲಾ ಪರಿಷತ್ ಫೌಂಡರು. ಅವರು ಎರಡು ಕನ್ನಡ ಪಿಕ್ಚರ್ ಹೊನ್ನಪ್ಪ ಭಾಗವತದ ಜೊತೆ ಆರ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು. ಆ, ಒಂದು ಮಹಾಕವಿ ಕಾಳಿದಾಸ, ಇನ್ನೊಂದು ಕೈಲಾಸ, ಇದು ಏನು? ಕೈವಾರ ಮಹಾತ್ಮೆ ಅಂತ. ಎರಡು ಎರಡು ತುಂಬಾ ದೊಡ್ಡ ಪಿಕ್ಚರ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ತಂದೆಯವ್ರ ಪಿಕ್ಚರ್ ಅಲ್ಲಿ ಪಿ ಸರೋಜಾದೇವಿ ಅವರು ಇಂಟ್ರೊಡ್ಯೂಸ್ ಆದ್ರು ಫಸ್ಟು. ಅದು ನಮ್ಮ ತಂದೆ ಕಡೆಯಿಂದಾನೇ ಆದ್ರು. ಸೊ ಅವರು ಇವತ್ತು ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಹೆಸರು ಮಾಡಿದ್ದಾರೆ. ಇದಾದ್ಮೇಲೆ ನನಗೆ ಯಾವುದೋ ಒಂದು ಪಾತ್ರ ಸಿಕ್ತು, ನಾನು ಒಂದು ಪಾತ್ರ ಮಾಡಿದೆ. ಅಂದ್ರೆ ಇವರೆಲ್ಲ ಚಿತ್ರರಂಗಕ್ಕೆ ಬರಕ್ ಮುಂಚೆನೆ ಮಾಡ್ದೆ ನಾನು. ಆ ನನ್ನ ಜೊತೆ ಅಶೋಕು, ಮಂಜುಳಾ, ಆಮೇಲೆ ಆ, ಪ್ರಮೀಳಾ ಜೋಶಾಯಿ, ಇವರೆಲ್ಲ ಇವ್ರ ಜೊತೆ ನಾನು ಒಂದು ಪಿಕ್ಚರ್ ಮಾಡಿದ್ದೀನಿ. ಅದ್ರದ್ದು ಒಂದು ಸ್ವಲ್ಪ ಅನುಭವ ಇತ್ತು. ಕಾಲೇಜಲ್ಲಿ ನಾನು ಎಲ್ಲ ನಾಟಕಗಳು ಮಾಡ್ತಾ ಇದ್ದೆ. ಸೊ ಹಿಂಗಾಗಿ ಏನೋ ಬಂತು, ಇವತ್ತು ಅವರು ಶೂಟಿಂಗ್ ಶುರು ಮಾಡೋ ತನಕ ನನಗೆ ಗೌಡ್ರಿಗೆ ಕತೆ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಶೂಟಿಂಗ್ ಶುರು ಮಾಡ್ಬೇಕಾದ್ರೆ ಅರುಣ್ ಕೇಳಿದೆ, ಅರುಣ್ ಅದೇ ಸ್ವಲ್ಪ ಕತೆ ಹೇಳಿ ಅಂತ. ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಸೋಮಣ್ಣನ್ ಕರ್ಕೊಂಡು ಬಂದ್ರು. ಬಂದು ಕೂತ್ಕೊಂಡು ಎಲ್ಲ ಕಥೆನ ವಿವರವಾಗಿ ಹೇಳಿದ್ರು. ಆವಾಗ ನಮ್ಗೆ ಅರ್ಥ ಆಯ್ತು, ಓ ಆಯ್ತಪ್ಪ ಮಾಡಿ ಮುಂದುವರ್ಸಿ ಅಂತ ಹೇಳಿ. ಅಲ್ಲಿಂದ ಇವತ್ತವರೆಗೂ ನಮ್ಮ ಟ್ರೈಲರ್ ಇದು. ಇವತ್ತು ಇವ್ರ ಟ್ರೈಲರ್ ರಿಲೀಸ್ ಮಾಡ್ತಾ ಇದೀವಿ. ಸೊ ಎಲ್ಲರೂ ಟ್ರೈಲರ್ ನೋಡಿದ್ದೀರಾ, ಕತೆ ಒಪ್ಕೊಂಡಿದ್ದೀರಾ, ಎಲ್ಲರ ಸಹಕಾರ ಬೇಕು. ಎಲ್ಲರೂ ಸ್ವಲ್ಪ ಕೋಆಪರೇಷನ್ ಕೊಟ್ಟು ಚಿತ್ರ ಯಶಸ್ವಿ ಆಗಕ್ಕೆ ಅರುಣ್ ಅವ್ರಿಗೂ ಧನ್ಯವಾದಗಳು. ಮತ್ತೆ ನಮ್ಮ ಅರವಿಂದ್ ಅವ್ರಿಗೂ, ಪ್ರಶಾಂತ್ ಸಂಬರ್ಗಿ ಅವ್ರು ಹೇಳಿದ್ರು ದುಡ್ಡು ನೀರು ಹೋದಂಗೆ ಕೊಡ್ತಾ ಇದ್ದಾರೆ ಪ್ರೊಡ್ಯೂಸರ್ಸ್ ಅಂತ. ಅದೇನೋ ಸತ್ಯ, ಕೊಡ್ತಾ ಇದೀವಿ, ನೀರು ಹೋದಂಗೆ ಕೊಡ್ತಿಲ್ಲ, ಆದ್ರೆ ಏನು ಅಂತ ಕೇಳಿದ್ರೆ ಕೊಡ್ತಾ ಇದೀವಿ ಅಷ್ಟೇ. ಸೊ ಎಲ್ರಿಗೂ ಧನ್ಯವಾದ, thank you very much.
ನಮಸ್ಕಾರ. ಈಗಾಗಲೇ ಎಲ್ಲ ನಮ್ಮ ಪಾರ್ಟ್ನರ್ ಎಲ್ಲ ಮಾತಾಡಿದ್ದಾರೆ, ಅದು ನಾನು ಹೆಚ್ಚಿಗೆ ಏನು ಮಾತಾಡೋಂಥದ್ದು ಇರಲಿಲ್ಲ. ಆದರೆ ಈ ಸಿನಿಮಾ ನಾವು ಭಾಳ ಇಷ್ಟಪಟ್ಟು ಅರುಣ್ ಮುಕ್ತ ಅವ್ರಿಗೆ ಹೇಳಿ ಭಾಳ ಚೆನ್ನಾಗಿ ಮಾಡ್ಯಪ್ಪ, ಏನು ತೊಂದರೆ ಹಾಳು ಮಾಡಬೇಡಿ, ಜನ ಜನ ನೋಡುವಂಥದ್ದು, ಜನರಿಂದ ನಮ್ಗೆ ಕೆಟ್ಟ ಒಂದು ಆ, ಅಭಿಪ್ರಾಯ ಬರಬಾರದು ಅಂತೇಳಿ ನಾವು ಅಲ್ಲಿ ಯಾವಾಗಲೂ ಶ್ರಮ ವಹಿಸ್ಕೊಂಡು ಮಾಡಿದ್ದೀವಿ. ಅದರಿಂದ ತಾವೆಲ್ಲರೂ ಇದಕ್ಕೆ ಸಹ ಸಹಜವಾದ ಒಂದು ಸಪೋರ್ಟ್ ಮಾಡಿ ಸಿನಿಮಾ ಗೆಲ್ಲುವಂತೆ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. Thank you.
ಹಾ, ನಾ ಮಾಡಿದ್ದೀನಿ, ಯಾಕೆ ಮಾಡಿದ್ದೀನಿ. ಪ್ರಮೀಳಾ ಜಯಶಾನ ಮದುವೆ ಆಗೋ ಸೀನು
ಅಲ್ಲ, ಇದರಲ್ಲಿ ಇದರಲ್ಲಿ
ಇದ್ರಲ್ಲಿ ಇದ್ರಲ್ಲಿ ಮಾಡಿದೀವಿ, ಯಾಕೆ ಮಾಡಿದ್ದೀವಿ. ಪಾರ್ಟಿ ಸಾಂಗ್ ಅಲ್ಲಿ ಸ್ವಲ್ಪ ಕುಳ್ಕ್ ಕುಳ್ಕೊಂಡು ಕುಡ್ಕೊಂಡು ಓಡಾಡೋದು, ಡ್ಯಾನ್ಸ್ ಮಾಡೋ ಒಂದು ಪಾತ್ರ ಮಾಡಿದೀವಿ. ಬಹಳ ಸಣ್ಣ ಪಾತ್ರ.
Cameo cameo sir.
Aruna ಬುದ್ಧಿವಂತ, Aruna ಬುದ್ಧಿವಂತ, ಬಾಟ್ಲು ಕೊಟ್ಬಿಟ್ಟು ಸಮಾಧಾನ ಮಾಡ್ಬಿಟ್ಬಿಡಿ.
Aravind Aravind sir, ಇನ್ನೊಂದು ಅರವಿಂದ್ ಸರ್, ನೀವು ನಂಬರ್ ಇಸ್ಕೊಂಡು ನಂಬರ್ ಇಸ್ಕೊಂಡ್ರು ಪ್ರೊಡ್ಯೂಸರ್ನ ಸಿಕ್ಕಾಪಟ್ಟೆ ಎಜುಕೇಟ್ ಮಾಡ್ಬಿಟ್ಟಿದ್ದೀನಿ.
ಅದೇ ಪ್ರಾಬ್ಲಮ್. ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಅವ್ರಿಗೇನು ಗೊತ್ತಿರಲ್ಲ, ಎರಡನೇ ಸಿನಿಮಾ ಮಾಡ್ಬೇಕಾದ್ರೆ ಬುದ್ಧಿವಂತರಾಗ್ಬಿಡ್ತಾರೆ.
ಇಲ್ಲ, ನಾನು ಇಲ್ಲ, ಫಸ್ಟ್ ಸಿನಿಮಾ ಅಂದ್ರೆ ಡೇ ಒನ್ ಫಸ್ಟ್ ವಾಚರ್ ಇಂದ ಎಜುಕೇಟ್ ಮಾಡಿದ್ದೀನಿ ಅವ್ರನ್ನ.
ವೆರಿ ಗುಡ್, ಒಳ್ಳೇದಾಗ್ಲಿ.
ಫಸ್ಟ್ ವಾಚರ್ ಇಂದ.
ಬಟ್ ಎಜುಕೇಟ್ ಮಾಡಿದ್ರು ಕೂಡ ಪ್ರಾಡಕ್ಟ್ ಚೆನ್ನಾಗಿ ಬಂದಿರೋದ್ರಿಂದ ಅವರು ಡೈಜೆಸ್ಟ್ ಮಾಡ್ಕೋತಾರೆ, ನೋ ಪ್ರಾಬ್ಲಮ್.
ಒಳ್ಳೆ ಮನ್ಸಿಂದ ಒಳ್ಳೆ ಮನ್ಸಿಂದ ಯಾವ ಕೆಲಸ ಮಾಡಿದ್ರು ಅದು ಚೆನ್ನಾಗಾಗತ್ತೆ ಅಂತ ನಮ್ಗೊಂದು ಭರವಸೆ ಇದೆ. ಅದ್ ಅದೇ ತರ ಇವತ್ತು ನಾವು ಮೂರ್ನಾಲ್ಕು ಬಿಸ್ನೆಸ್ ಮಾಡ್ತಿದೀವಿ, ಎಲ್ಲದರಲ್ಲೂ ಚೆನ್ನಾಗಿ ನಡೀತಾ ಇದೆ ದೇವ್ರ ದಯೆಯಿಂದ.
ಆ, ಅದೇ ಮನ್ಸು ಒಳ್ಳೇದಿರ್ಬೇಕಷ್ಟೇ.
ಕರೆಕ್ಟ್ ಸರ್, ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
Okay, thank you sir, thank you sir.
Thank you. Thank you sir, thank you very much.
ಈಗ ಆ, ನಮ್ಮ music director and height Manju, ಈ trailer editor Pavan, D P Srikanth,
ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, Height Manju, ದಯವಿಟ್ಟು ಬರಬೇಕು. Srikanth,
Soma,
Somana ಬಾ.
Srikanth ಬನ್ನಿ, ಪವನ್.